01 ರಿಸಲ್ಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಭಾರತದ ದ್ವಿಚಕ್ರ ವಾಹನದ ಮಾರುಕಟ್ಟೆಯಲ್ಲಿ ರಾಜನಾಗಿ ಮೆರೆದಿರುವ ಹೀರೋ ಮೋಟಾರ್ಸ್ ಮತ್ತು ಇದರ ಸ್ಥಾಪಕರೂ ಆಗಿರುವ Brijmohan Lall Munjal ಇವರ ಜೀವನದ ಕುರಿತು ಕೆಲವು ಆಸಕ್ತಿಕರ ವಿಷಯಗಳನ್ನು ತಿಳಿಯೋಣ. Brijmohan Munjal ಇವರು 1ನೇ ಜುಲೈ 1923ರಲ್ಲಿ ಇಂದಿನ ಪಾಕಿಸ್ತಾನದ ಪಂಜಾಬ್ನ ಕಮಾಲಿಯಾದಲ್ಲಿ ಜನಿಸಿದರು. ಇವರು ತಮ್ಮ 20ನೇ ವಯಸ್ಸಿನಲ್ಲಿ ಮೂವರು ಸಹೋದರರು ಆದ ದಯಾನಂದ್, ಸತ್ಯಾನಂದ್ ಹಾಗೂ ಓಂ ಪ್ರಕಾಶ್ ಅವರೊಂದಿಗೆ ಕಮಾಲಿಯಾದಿಂದ ಅಮೃತಸರಕ್ಕೆ ತೆರಳಿದರು. ಇವರು ಭಾರತೀಯ ಆರ್ಡಿನೆನ್ಸ್ ಫ್ಯಾಕ್ಟರಿಯ ಕೆಲಸದ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ಒಂದು ದಿನ ಅಮೃತಸರದಲ್ಲಿ ಸಹೋದರರ ಜತೆಗೂಡಿ ಬೈಸಿಕಲ್ ಬಿಡಿಭಾಗಗಳ ವ್ಯಾಪಾರವನ್ನು ಆರಂಭಿಸಿದರು. ಇದಾದ ನಂತರ ಇವರು 1954ರಲ್ಲಿ ಲುಧಿಯಾನಕ್ಕೆ ತೆರಳಿದರು. ಅಲ್ಲಿ ಇವರು ಹೀರೋ ಸೈಕಲ್ಸ್ ಲಿಮಿಟೆಡ್ ಎನ್ನುವ ಬೈಸಿಕಲ್ನ ಬಿಡಿಭಾಗಗಳನ್ನು ತಯಾರು ಮಾಡುವ ಕಂಪನಿಯನ್ನು ಆರಂಭಿಸಿದರು. 1956ರಲ್ಲಿ ಪಂಜಾಬ್ ಸರ್ಕಾರವು ಸೈಕಲ್ ತಯಾರಿಸಲು ಪರವಾನಗಿಯನ್ನು ನೀಡಲು ಆರಂಭಿಸಿತು. ಇದನ್ನು ಪಡೆದ ನಂತರ ಮುಂಜಾಲ್ ಅವರ ಜೀವನವೇ ಬದಲಾಯಿತು. ಸರ್ಕಾರ ಮತ್ತು ಇವರ ಸ್ವಂತ ಬಂಡವಾಳದಿಂದ 6 ಲಕ್ಷ ರೂಪಾಯಿಗಳ ಆರ್ಥಿಕ ಬೆಂಬಲದೊಂದಿಗೆ ಹೀರೋ ಸೈಕಲ್ಸ್ ದೊಡ್ಡ ಪ್ರಮಾಣದ ಬೈಸಿಕಲ್ ತಯಾರಿಕೆ ಘಟಕವನ್ನು ನಿರ್ಮಾಣ ಮಾಡಿತು. ಆ ಸಮಯದಲ್ಲಿ ಕಂಪನಿಯು 7,000ಕ್ಕೂ ಹೆಚ್ಚಿನ ಉತ್ಪಾದನಾ ಸಾಮರ್ಥ್ಯವನ್ನು ಹೊಂದಿತ್ತು. 1975ರಲ್ಲಿ ಇದು ಭಾರತದ ಅತಿದೊಡ್ಡ ಸೈಕಲ್ ತಯಾರಿಕೆ ಕಂಪನಿಯಾಗಿ ಬೆಳೆದು ನಿಂತಿತು. 1986ರಲ್ಲಿ ಹೀರೋ ಸೈಕಲ್ಸ್ ಜಗತ್ತಿನ ಅತಿ ದೊಡ್ಡ ಬೈಸಿಕಲ್ ಕಂಪನಿಯಾಗಿ ಗಿನ್ನೆಸ್ ಪುಸ್ತಕದಲ್ಲಿ ಸ್ಥಾನವನ್ನು ಪಡೆದುಕೊಂಡಿತು. ಬೈಸಿಕಲ್ ಕಂಪನಿಯ ನಂತರ ಇವರು ಹೀರೋ ಮೆಜೆಸ್ಟಿಕ್ ಎನ್ನುವ ದ್ವಿಚಕ್ರ ವಾಹನದ ಕಂಪನಿಯನ್ನು ತೆರೆದರು. 1984ರಲ್ಲಿ ಇವರು ಜಪಾನ್ ದೇಶದ ಅತಿದೊಡ್ಡ ದ್ವಿಚಕ್ರ ವಾಹನ ಕಂಪನಿಯಾದ ಹೋಂಡಾ ಕಂಪನಿಯೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದರು. ಇದು ಇವರ ಮತ್ತು ಕಂಪನಿಯ ದಿಕ್ಕನ್ನೇ ಬದಲು ಮಾಡಿತು. 13ನೇ ಏಪ್ರಿಲ್ 1085ರಂದು ಹೀರೋ ಹೋಂಡಾದ ಮೊದಲ ಬೈಕ್ ಆಗಿರುವ CD 100 ಎನ್ನುವ ದ್ವಿಚಕ್ರ ವಾಹನವನ್ನು ಬಿಡುಗಡೆ ಮಾಡಿದರು. ಇದು ಭಾರತದ ಮಾರುಕಟ್ಟೆಯಲ್ಲಿ ಬಹಳ ಬೇಗನೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿತು. 2002ನೇ ಇಸುವಿಯ ಸಮಯಕ್ಕೆ ಕಂಪನಿಯು 8.6 ಮಿಲಿಯನ್ ಹೀರೋ ಹೋಂಡಾ ಮೋಟಾರ್ ಸೈಕಲ್ಗಳನ್ನು ಮಾರಾಟ ಮಾಡಿತು. ಇಂದು ಪ್ರತಿದಿನ 16,000 ಮೋಟಾರ್ ಸೈಕಲ್ಗಳನ್ನು ಉತ್ಪಾದನೆ ಮಾಡಲಾಗುತ್ತಿದೆ. 2011ನೇ ಇಸವಿಯ ಆಗಸ್ಟ್ ತಿಂಗಳಿನಲ್ಲಿ ಹೋಂಡಾ ಮೋಟಾರ್ಸ್ ಜತೆಗಿನ ಜಂಟಿ ಉದ್ಯಮದ ನಿರ್ಗಮನದಿಂದ ಕಂಪನಿಯನ್ನು hero motocorp ಎಂದು ಮರುನಾಮಕರಣ ಮಾಡಲಾಯಿತು. ನಂತರ 2013ನೇ ಇಸವಿಯಲ್ಲಿ ಹೀರೋ ಕಂಪನಿಯು ಹೀರೋ ಹೋಂಡಾ ಬ್ರ್ಯಾಂಡನ್ನು ಬಳಸಲು ಹೋಂಡಾ ಕಂಪನಿಗೆ ರಾಯಧನವನ್ನು ಪಾವತಿಸಲು ನಿರ್ಧಾರ ಮಾಡಿತು.
Hero motocorp ಕಂಪನಿಯನ್ನು 11ನೇ ಏಪ್ರಿಲ್ 2003ರಲ್ಲಿ ಭಾರತದ ಷೇರು ಮಾರುಕಟ್ಟೆಯಲ್ಲಿ ನೋಂದಾವಣೆ ಮಾಡಲಾಯಿತು. ಈ ಮೂಲಕ ಹೀರೋ ಮೋಟಾರ್ಸ್ ಕಂಪನಿಯನ್ನು ಪಬ್ಲಿಕ್ ಕಂಪನಿಯನ್ನಾಗಿ ಮಾಡಲಾಯಿತು. ಕಂಪನಿಯು ಈಗ 1,13,000 ಕೋಟಿ ರೂಪಾಯಿಯ ಮಾರ್ಕೆಟ್ ವ್ಯಾಲ್ಯೂವನ್ನು ಹೊಂದಿದ್ದು, 18,000 ಕೋಟಿ ರೂಪಾಯಿಯ ನೆಟ್ವರ್ತನ್ನು ಹೊಂದಿದೆ. ಮುಂಜಾಲ್ ಅವರಿಗೆ 2005ನೇ ಇಸವಿಯಲ್ಲಿ ಭಾರತ ಸರ್ಕಾರವು ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಬೈಸಿಕಲ್ ತಯಾರಿಕೆಯಿಂದ ಆರಂಭವಾಗಿ ಇಂದು ಮೋಟಾರ್ ಸೈಕಲ್ಗಳ ತಯಾರಿಕೆಯಲ್ಲಿ ಜಗತ್ತು ಮೆಚ್ಚುವ ಹೀರೋ ಮೋಟಾರ್ಸ್ ಕಂಪನಿಯನ್ನು ಸ್ಥಾಪಿಸಿ ಬೆಳೆಸಿದಂತಹ ಭಾರತದ ಹೆಮ್ಮೆಯ Brijmohan Munjal ಅವರು 1ನೇ ನವೆಂಬರ್ 2015ರಲ್ಲಿ ನಿಧನರಾದರು. ಇದಾಗಿತ್ತು ಭಾರತದ ಹೆಮ್ಮೆಯ hero motocorp company ಮತ್ತು ಸ್ಥಾಪಕ Brijmohan Munjal ಅವರ ಜೀವನದ ಕುರಿತು ಕೆಲವು ಆಸಕ್ತಿಕರ ಸಂಗತಿಗಳು. ಇಂತಹ ಹಲವು ಸಾಧಕರ ಕುರಿತು ಕೆಲವು ಆಸಕ್ತಿಕರ ಮಾಹಿತಿಯನ್ನು ಪಡೆದುಕೊಳ್ಳಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋದ ನೋಟಿಫಿಕೇಷನ್ಗಾಗಿ ಬೆಲ್ ಐಕನನ್ನು ಒತ್ತಿರಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.